ಒಬ್ಬ ಮಹಿಳೆ ಕೈ ತುಂಬ ಹಣ, ಕೋಟ್ಯಂತರ ಆಸ್ತಿ ಹೊಂದಿದ್ರೂ ಪ್ರತಿದಿನ ರಾತ್ರಿ ಅಳುತ್ತಿದ್ದಳು. ಆಕೆಯ ನೋವಿಗೆ ಕಾರಣ ಏನು? ಇದು ಶ್ರೀಮಂತ ಮನೆಯ ಒಡತಿ ಅನುಪಮಾದೇವಿಯ ಕತೆ. 20 ವರ್ಷಗಳ ಹಿಂದೆ ಅನುಪಮಾದೇವಿಯ ಜೀವನ ತುಂಬಾ ಸುಂದರವಾಗಿತ್ತು. ಅವಳ ಗಂಡ ಅಖಿಲೇಶ್ ಶರ್ಮಾ ದೇಶದ ಅತಿ ದೊಡ್ಡ ಉದ್ಯಮಿಗಳಲ್ಲಿ ಒಬ್ಬ. ಕೈತುಂಬ ಹಣ, ಕೋಟ್ಯಂತರ ಆಸ್ತಿ, ಜೀವನ ಪರ್ಯಂತ ಕೂತು ತಿನ್ನುವಷ್ಟು ಶ್ರೀಮಂತಿಕೆ ಅವರ ಬಳಿ ಇತ್ತು. ಶ್ರೀಮಂತಿಕೆಯ ಸಾಗರವಿದ್ರೂ ಅವಳ ಹೃದಯದಲ್ಲಿ ಒಂದು ಶೂನ್ಯ ಕವಿದಿತ್ತು. ನಗುವ ಮುಖದ ಹಿಂದೆ ಅಳುವ ಕಣ್ಣುಗಳು. ಪ್ರತಿದಿನ ಅವಳ ಕಣ್ಣು ನನ್ನ ಮಗ ಎಲ್ಲಿ ಎಂಬ ಒಂದೇ ಪ್ರಶ್ನೆಯನ್ನು ಕೇಳುತ್ತಿತ್ತು. 20 ವರ್ಷಗಳ ಹಿಂದೆ ಮನೆ ತುಂಬಾ ಆನಂದ, ಬಿಸ್ನೆಸ್ನಷ್ಟು ಸಂತೋಷ ಕೊಟ್ಟದ್ದು ಅವಳ ಮಗು. ಅವನ ಹೆಸರು ಆರ್ಯನ್. ಮುದ್ದಾದ ಕಿಲಕಿಲ ನಗು, ಮುದ್ದಾದ ಆಟ, ಅಮ್ಮನ ಜೀವದ ದೀಪವಾಗಿದ್ದ. ಒಂದು ದಿನ ಜೋರಾಗಿ ಮಳೆ ಸುರಿಯುತ್ತಿತ್ತು. ಅನುಪಮಾದೇವಿಯ ಮನೆಯ ಪಕ್ಕದಲ್ಲಿದ್ದ ಮಂದಿರದಲ್ಲಿ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತಿತ್ತು. ಜಾತ್ರೆಯನ್ನು ನೋಡಲು ಜನಸಾಗರವೇ ಕಾದು ನಿಂತಿತ್ತು. ಅನುಪಮಾದೇವಿ ತನ್ನ ಮಗನೊಂದಿಗೆ ಜಾತ್ರೆಯನ್ನು ನೋಡಲು ಹೋದಳು. ಆ ಜನಸಾಗರದಲ್ಲಿ ಅವಳ ಕೈಯಲ್ಲಿದ್ದ ಮಗು ಕಣ್ಮರೆಯಾಯಿತು. ಅವಳು ಜೋರಾಗಿ ಆರ್ಯನ್ ಆರ್ಯನ್ ಎಂದು ಕೂಗಿದಳು. ಆದರೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆ ಕ್ಷಣದಲ್ಲಿ ತಾಯಿಯ ಜೀವನವೇ ಖಾಲಿಯಾಯಿತು. ಆ ದಿನದಿಂದ ಅನುಪಮಾದೇವಿ ಪ್ರತಿದಿನ ಮಗನಿಗಾಗಿ ಹುಡುಕುತ್ತಲೇ ಇದ್ದಳು. ಪೊಲೀಸರಿಗೆ ದೂರು ಕೊಟ್ಟಳು, ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟಳು, ಟಿವಿ ಚಾನೆಲ್ಗಳಲ್ಲಿ ಕಣ್ಣೀರಿನಿಂದ ವಿನಂತಿಸಿಕೊಂಡಳು. ಆದರೆ ಮಗ ಮರಳಿ ಬರಲಿಲ್ಲ. ಹಣ, ಆಸ್ತಿ, ಅಧಿಕಾರ ಯಾವುದು ಮಗನ ನೆನಪನ್ನು ತುಂಬಲಿಲ್ಲ. ರಾತ್ರಿಯ ಮೌನದಲ್ಲಿ ಅವಳ ಕಣ್ಣು ನೀರಿನಿಂದ ತುಂಬುತ್ತಿತ್ತು. ನಗುತ್ತಾ ಬದುಕುತ್ತಿದ್ದರೂ ಕಣ್ಣೀರು ತಡೆಯಲಾಗುತ್ತಿರಲಿಲ್ಲ. 20 ವರ್ಷಗಳ ನಂತರ ಅಕಸ್ಮಾತ್ ಒಂದು ದಿನ ಅವಳು ರಸ್ತೆ ಬದಿಯಲ್ಲಿ ನಿಂತಿದ್ದ ಒಬ್ಬ ಯುವಕನನ್ನು ನೋಡಿದಳು. ಅವನ ಕಣ್ಣುಗಳು ಆರ್ಯನ್ನ ಕಣ್ಣುಗಳಂತೆಯೇ ಇದ್ದವು. ಅವನ ನಗು ತನ್ನ ಮಗನ ನಗುವಿನ ಪ್ರತಿರೂಪದಂತೆ ಕಂಡಿತು. ಅವಳ ಹೃದಯ ಬಡಿತ ಹೆಚ್ಚಾಯಿತು. ಅವನು ನನ್ನ ಮಗನೇ ಇರಬಹುದಾ ಎಂದು ಯೋಚಿಸತೊಡಗಿದಳು. ಅವಳ ಮನಸ್ಸು ಚಡಪಡಿಸುತ್ತಿತ್ತು. ನೇರವಾಗಿ ಅವಳು ಯುವಕನ ಹತ್ತಿರ ಹೋದಳು. ಅವನ ಹೆಸರು ವಿರಾಜ್. ಅವನು ಅನಾಥಾಶ್ರಮದಲ್ಲಿ ಬೆಳೆದವನು. ಬಾಲ್ಯದಲ್ಲಿ ತಂದೆ ತಾಯಿ ಕಳೆದುಕೊಂಡಂತೆ ಹೇಳಲಾಗಿತ್ತು. ಅವನಿಗೂ ತನ್ನ ಭೂತಕಾಲದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅವಳ ಮನಸ್ಸು ಇದು ಯಾವುದೇ ಭ್ರಮೆ ಅಲ್ಲ, ಇವನು ನನ್ನ ಮಗನೇ ಎಂದು ಕೂಗಿ ಹೇಳಿತು. ಆದರೆ ಅದಕ್ಕೆ ಯಾವುದೇ ಸಾಕ್ಷಿ ಇರಲಿಲ್ಲ.
ಆಕೆ ಗುಪ್ತವಾಗಿ ತನಿಖೆ ಆರಂಭಿಸಿದಳು. ಅನಾಥಾಶ್ರಮದ ಹಳೆಯ ದಾಖಲೆಗಳನ್ನು ತೆಗೆದುಕೊಂಡು ಅದನ್ನು ಪರಿಶೀಲಿಸಿದಳು. ಅದರಲ್ಲಿ 1999ರಲ್ಲಿ ಒಂದು ಮಗು ಬಸ್ ಸ್ಟ್ಯಾಂಡ್ ಬಳಿ ಸಿಕ್ಕಿತ್ತು, ಹೆಸರು ಗೊತ್ತಿಲ್ಲ, ಕುಟುಂಬ ಗೊತ್ತಿಲ್ಲ ಎಂದು ಬರೆದಿತ್ತು. ಅದೇ ವರ್ಷ ಅವಳ ಮಗ ಕಾಣೆಯಾಗಿದ್ದನು. ಈ ಸುಳಿವು ಅವಳನ್ನು ಇನ್ನಷ್ಟು ನಂಬುವಂತೆ ಮಾಡಿತು. ಆದ್ರೆ ಅವಳ ಮನಸ್ಸಲ್ಲಿ ಯಾರಾದ್ರೂ ಈ ಕಥೆಯನ್ನು ಹಣಕ್ಕಾಗಿ ಹೆಣೆದಿರಬಹುದಾ, ಅಥವಾ ನಿಜವಾಗಿಯೂ ಅವನು ನನ್ನ ಮಗನೇ ಇರಬಹುದಾ ಎಂಬ ಸಂಶಯ ಇತ್ತು. ವಿರಾಜ್ ಅನುಪಮಾದೇವಿಯ ಶ್ರೀಮಂತಿಕೆ ನೋಡಿದಾಗ ಬೆಚ್ಚಿ ಬಿದ್ದನು. ಆದ್ರೆ ಈಕೆ ನನ್ನ ಹಿಂದೆ ಏಕೆ ಬರುತ್ತಿದ್ದಾಳೆ, ಅವಳು ಯಾರು ಎಂಬುದು ಅವನಿಗೆ ಅರ್ಥವಾಗಲಿಲ್ಲ. ವಿರಾಜ್ ನೇರವಾಗಿ, ನೀವು ಯಾರು, ನನ್ನ ಹಿಂದೆ ಏಕೆ ಬರುತ್ತಿದ್ದೀರಿ ಎಂದು ಕೇಳಿದ. ಆಕೆ ಅಳುತ್ತಾ, ಮಗನೇ, ನಾನು ನಿನ್ನ ತಾಯಿ ಇರಬಹುದು ಎಂದು ಹೇಳಿದಳು. ವಿರಾಜ್ ಒಂದು ಕ್ಷಣ ತಲ್ಲಣಗೊಂಡನು. ಅವನ ಹೃದಯದಲ್ಲಿ ಮೊದಲ ಬಾರಿಗೆ ನಾನು ಯಾರು, ನನ್ನ ನಿಜವಾದ ತಾಯಿ ಯಾರು ಎಂಬ ಪ್ರಶ್ನೆ ಮೂಡಿತು. ಕೊನೆಗೂ DNA test ಮಾಡಲಾಯಿತು. ಫಲಿತಾಂಶ ಬರುವವರೆಗೂ ಎರಡೂ ಹೃದಯಗಳು ಒಂದೇ ಸಮಯದಲ್ಲಿ ಬಡಿದುಕೊಂಡವು. ಅನುಪಮಾ ದೇವಿಯ 20 ವರ್ಷಗಳ ನಿರೀಕ್ಷೆ ಮತ್ತು ವಿರಾಜ್ನ ಅಸ್ತಿತ್ವದ ಪ್ರಶ್ನೆಗೆ DNA test ಒಂದೇ ಉತ್ತರವಾಗಿತ್ತು. ಫಲಿತಾಂಶ ತೆರೆದ ತಕ್ಷಣ ಪಾಸಿಟಿವ್, ಅವಳೇ ಅವನ ಮಗ ಎಂದು ಸಾಬೀತಾಯಿತು. ಮಗನೇ, 20 ವರ್ಷಗಳಿಂದ ನಾನು ನಿನಗಾಗಿ ಕಾಯುತ್ತಿದ್ದೆ ಎಂದು ಹೇಳಿ ಮಗನ ಕಾಲು ಹಿಡಿದು ಅತ್ತಳು. ವಿರಾಜ್ ಅಳುತ್ತಾ, ಅಮ್ಮ, ನಾನು ಇಷ್ಟು ವರ್ಷಗಳ ಕಾಲ ತಾಯಿಯ ಪ್ರೀತಿಯನ್ನು ಕಂಡಿಲ್ಲ ಎಂದು ಹೇಳಿ ತನ್ನ ತಾಯಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೇಳಿದ. ಆ ದಿನ ಆ ಶ್ರೀಮಂತ ಮಹಿಳೆಯ ಹೃದಯದಲ್ಲಿದ್ದ ನೋವು ಮಾಯವಾಯಿತು. ಆ ಕ್ಷಣದಲ್ಲಿ ಕೋಟ್ಯಂತರ ಆಸ್ತಿ, ಬಂಗಲೆ, ಕಾರುಗಳು ಎಲ್ಲವೂ ಬದಿಗಿತ್ತು. ನಿಜವಾದ ಸಂಪತ್ತು ಮಗನ ಪ್ರೀತಿ ಅನುಪಮಾದೇವಿಗೆ ಸಿಕ್ಕಿತ್ತು. ಆಕೆ ಕೋಟ್ಯಂತರ ಆಸ್ತಿ ಹೊಂದಿದ್ರೂ ನಿಜವಾದ ಸಂಪತ್ತು ತನ್ನ ಮಗನೆಂಬುದು ಅವಳಿಗೆ ತಿಳಿಯಿತು. ಸ್ನೇಹಿತರೆ, ಜೀವನದಲ್ಲಿ ಹಣ, ಆಸ್ತಿ ಇವೆಲ್ಲ ತಾತ್ಕಾಲಿಕ. ಕುಟುಂಬ, ಪ್ರೀತಿ, ರಕ್ತ ಸಂಬಂಧ ಇವು ಶಾಶ್ವತ. ಮಗ ಕಳೆದು ಹೋದರೂ ತಾಯಿಯ ಹೃದಯ ಯಾವತ್ತೂ ಹೋರಾಟ ನಿಲ್ಲಿಸುವುದಿಲ್ಲ. ಅದಕ್ಕಾಗಿಯೇ ಅವಳು ಕೊನೆಗೂ ತನ್ನ ಮಗನನ್ನು ಕಂಡುಕೊಂಡಳು. ನಿಮ್ಮ ಹತ್ತಿರದವರ ಮೌಲ್ಯವನ್ನು ಕಳೆದುಕೊಳ್ಳುವ ಮೊದಲು ಯೋಚಿಸಿ ನೋಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.